ಬ್ಲಾಕ್ ಆರಂಭಿಸಲು ಪ್ಲಾನ್ ಸಿದ್ಧವಾಗಿದೆ.
ಹೃದಯ ಸಂಬಂಧಿ ಕಾಯಿಲೆ ಇರೋ ರೋಗಿಗಳಿಗೆ ಗುಡ್ ನ್ಯೂಸ್. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಜಯದೇವ ಬ್ಲಾಕ್ಗೆ ಮನವಿ. ಇತ್ತೀಚೆಗೆ ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸಾವಿರಾರು ಜನರು ಬಲಿಯಾಗ್ತಿದ್ದಾರೆ. ಅದರಲ್ಲೂ ಸಂಜೆ ಬಳಿಕ ಹೃದಯ ಸಮಸ್ಯೆ ಅಂತ ಬಂದ್ರೆ ಡಾಕ್ಟರು ಸಿಗೋದೇ ಇಲ್ಲ. ಅಕ್ಕಪಕ್ಕದಲ್ಲಿಯೂ ಹೃದ್ರೋಗ ಆಸ್ಪತ್ರೆಗಳೂ ಇಲ್ಲ. ಹೀಗಾಗಿ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಜಯದೇವ ಆಸ್ಪತ್ರೆ ಆರಂಭಿಸಲು ಸಿದ್ಧತೆ ನಡೆದಿದೆ. ಜಯದೇವ ಆಸ್ಪತ್ರೆ, ಮಲ್ಲೇಶ್ವರಂ ಕೆಸಿ ಜನರಲ್ ಆಸ್ಪತ್ರೆಯನ್ನ ಹೊರತುಪಡಿಸಿ ಬೇರೆ ಎಲ್ಲೂ ಹೃದ್ರೋಗ ಚಿಕಿತ್ಸೆ ಲಭ್ಯವಾಗ್ತಾ ಇಲ್ಲ. ಜಯದೇವ ಕೆಸಿ ಜನರಲ್ನಲ್ಲಿ ಕ್ಯಾಥ್ ಲ್ಯಾಬ್ ಹೊರತುಪಡಿಸಿ ಬೇರೆಲ್ಲೂ ಸರ್ಕಾರಿ ಹೃದ್ರೋಗ ಆಸ್ಪತ್ರೆ ಇಲ್ಲ. ಅನೇಕ ಭಾಗಗಳಿಂದ ಜಯದೇವ ತಲುಪುವಲ್ಲಿ ಜೀವ ಕೈಚೆಲ್ಲುತ್ತಿರುವ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಇತ್ತ ಜಯದೇವದಲ್ಲೂ ರೋಗಿಗಳ ಸಂಖ್ಯೆ ಹೆಚ್ಚಳವಾಗಿದೆ. ರೋಗಿಗಳಿಂದ ಹೃದ್ರೋಗ ಆಸ್ಪತ್ರೆಗಳಿಗೆ ಬೇಡಿಕೆ ಹೆಚ್ಚಳವಾಗಿದ್ದು, ಸೂಕ್ತ ಸಮಯದಲ್ಲಿ ಪಶ್ಚಿಮ, ಉತ್ತರ ಭಾಗಗಳ ಜನರಿಗೆ ಸಿಗದ ಚಿಕಿತ್ಸೆ ಇರೋ ಹಿನ್ನೆಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಜಯದೇವ ಬ್ಲಾಕ್ ನಿರ್ಮಾಣಕ್ಕೆ ಚಿಂತನೆ ಶುರುವಾಗಿದೆ.
ನಮ್ಮ ಬನಶಂಕರಿ ಹತ್ರ, ಸಾರಿ, ಜೆ ಪಿ ನಗರದ ಹತ್ರ ಇದೆ. ಈಗ ನಮ್ಮ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಒಂದು ಜಯ ಜಯದೇವ ಸಬ್ ಸೆಂಟರ್ ಮಾಡಿದ್ದೀವಿ, ಒಂದಿದೆ. ಸೊ ಅದೇ ಥರ ನಾವು ಈಗ ನಾನು ಮೊದಲು ಹೇಳ್ದಾಗೆ ಭಾಷಣದಲ್ಲೂ ಅದೇ ಹೇಳಿದೆ. ಈಗ ಇಲ್ಲಿಂದ ನೀವು ಜಯದೇವಗೆ ಹೋಗಬೇಕಾದ್ರೆ ಸುಮಾರು ಒಂದು ಒಂದೂವರೆ ಗಂಟೆ ಬೇಕು ಅಲ್ವಾ? ಅದೇ ಥರ ಬೇರೆ ಬೇರೆ ಬೆಂಗಳೂರಿಂದ ಜಯದೇವಗೆ ಹೋಗಬೇಕಾದ್ರೆ ಭಾಳ ಕಷ್ಟ ಇದೆ. ಅದಕ್ಕೆ ಬೆಂಗಳೂರಿನಲ್ಲಿ ಜಯದೇವ ಸೆಂಟರ್ಗಳನ್ನು ಇನ್ನೂ ಹೆಚ್ಚು ಮಾಡಿದ್ರೆ ಖಂಡಿತವಾಗಿಯೂ ಜನ, ಈಗ ನಮ್ಮ ಕೆ ಸಿ ಜನರಲಲ್ಲಿ ಭಾಳ ಅನುಕೂಲ ಆಗ್ತಾಯಿದೆ. ಅದೇ ಥರ ಎಲ್ಲ ಕಡೆ ನಾವು ಮಾಡಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮಾಡಿದ್ರೆ ಭಾಳ ಸಂತೋಷ, ಪ್ರತ್ಯೇಕವಾಗಿ ಮಾಡಿದ್ರೂ ಕೂಡ ಸಂತೋಷ. ಅಥವಾ ಈಗ ಇಂಥ ಕಟ್ಟಡ ಇನ್ನೂರೈವತ್ತು ಬೆಡ್ ಇದೆ, ಇಲ್ಲೊಂದು ಇಪ್ಪತ್ತೈದು ಬೆಡ್ ಬೇಕಾದ್ರೆ ನಾವು ಕೊಡೋಣ, ಜಯದೇವ ಸೆಂಟ್ರ್ ಇಲ್ಲೊಂದು ಮಾಡಲಿ. ಅವು ಅದೇ ನಾನು ಅದನ್ನು ಅದನ್ನು ನಾವು ಪ್ರಪೋಸಲ್ ಕೊಡ್ತೀವಿ, ಯಾಕಂದರೆ ಅವರು ಅದು ಒಪ್ಕೋಬೇಕು. ಸೊ ನಮ್ಮ ಕಡೆಯಿಂದ ಖಂಡಿತವಾಗಿಯೂ ಈ ಥರ ಒಂದು ಈಗ ಹೊಸ ಬಿಲ್ಡಿಂಗ್ ಬರುವವರೆಗೂ ಇಲ್ಲೇ ಬೇಕಾದ್ರೆ ಒಂದು ಇಪ್ಪತ್ತೈದು ಬೆಡ್ ಕೊಡ್ಬೋದು ನಾವು ಅಲ್ವಾ? ಅದನ್ನು ಕೂಡ ಪ್ರಪೋಸಲ್ ಕೊಡೋಣ.
ಇನ್ನು ಈ ಹಿನ್ನೆಲೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲು ಆರೋಗ್ಯ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ. ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಜಯದೇವ ಬ್ಲಾಕ್ಗೆ ಮನವಿ ಮಾಡಲು ಸಜ್ಜಾಗಿದೆ. ಈಗಾಗಲೇ ಇದರ ಬಗ್ಗೆ ಚರ್ಚೆ ಶುರುವಾಗಿದ್ದು, ಶೀಘ್ರವಾಗಿ ಬ್ಲಾಕ್ ನಿರ್ಮಾಣ ಮಾಡಿಕೊಡಲು ಆರೋಗ್ಯ ಇಲಾಖೆ ತುದಿಗಾಲಿನಲ್ಲಿ ನಿಂತಿರೋದಂತೂ ಸತ್ಯ. Charan Moodabidri, Metro Bureau, Guarantee News.